ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೂ ಹಸಿ ಹಸಿಯಾಗಿ ಹಾಗೆ ಉಳಿದಿದೆ. ಹಸಿ ಮೆಣಸಿನ್ಕಾಯಿ ಎಲ್ಲ ಕಾಣಿಸ್ತಾ ಇದೆ. ಬೆಳಗ್ಗೆ ಮಾಡಿದ್ದೆ ನಾನು 10:30 ಸುಮಾರು. ಬಟ್ ಮಕ್ಕಳು ಒತ್ತಾಯದ ಮೇರೆಗೆ ಈಗ ಅದನ್ನು ಕರಿತಾ ಇದ್ದೀನಿ. ಈ ಥರ ಹಸಿ ಹಸಿಯಾಗಿದ್ದರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತಾ ಅಂತ ಕರಿಯೋಣ ಅಂತ ಕರಿತಾ ಇದ್ದೀನಿ. ಇನ್ನು ಪೂರ ಡ್ರೈ ಆದಮೇಲೆ ಇದನ್ನು ಬಿಸಿಲಿಗೆ ಚೆನ್ನಾಗಿಟ್ಟು ಇಟ್ಕೋಬೋದು ಭಾಳ ದಿನ ಕಾಲ. ಬಟ್ ಇವಾಗ ಇಲ್ಲಿ ಕರಿತಾ ಇದ್ದೀನಿ ನೋಡಿ, ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿಯಾಗಿದೆ ಇಲ್ಲ ಅಂತ ನೋಡ್ಕೊಳ್ಳೋದಕ್ಕೆ ಒಂದು ಸಣ್ಣ ಪೀಸನ್ನು ಹಾಕಿದ್ದೆ. ಏನೂ ಸಿಡಿತಾ ಇಲ್ಲ, ತುಂಬ ಚೆನ್ನಾಗಿ ಬಂತು. ಓಕೆ, ಇವನಿಷ್ಟು ಕರೆದು ಮುಗಿಸ್ಬೇಕು ಇವಾಗ. ನೋಡಿ, ಯಾವುದು ಬಿಟ್ಕೊಂಡು ಬರ್ತಾ ಇಲ್ಲ, ಯಾವುದು ಹೊಡಿತಾನೂ ಇಲ್ಲ. ಮಾಮೂಲಿ ಯಾವ ರೀತಿ ಸೊಂಡಿಗೆನ ಕರಿತೀವಿ ಅದೇ ರೀತಿ ಅಕ್ಕಿ ಸೊಂಡಿಗೆ ಥರ ರೆಡಿಯಾಗಿ ಬರ್ತಾಯಿದೆ. ಕರೆದಿದ್ದೀನಿ, ತುಂಬ ಕ್ರಿಸ್ಪಿಯಾಗಿದೆ. ನಿನ್ನೆ ನಾನು ಉಳಿದಿದ್ದ ಅನ್ನದಿಂದ ಸಂಡಿಗೆ ಮಾಡಿದ್ದೆ, ಚಕ್ಲಿ ಮಾಡಿದ್ದೆ ಅಂತ ತೋರಿಸಿದ್ದೆ. ಅದು ಬೆಳಗ್ಗೆ ಮಾಡಿದೆ, ಸಾಯಂಕಾಲ ಮಕ್ಕಳ ಒತ್ತಾಯದ ಮೇರೆಗೆ ಇವನು ಕರೆದೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿದ್ದಾವೆ, ಹಾಗೆ ತುಂಬಾ ಕ್ರಿಸ್ಪಿಯಾಗಿದ್ದಾವೆ. ಇನ್ನೂ ಸ್ವಲ್ಪ ಪೂರ ಡ್ರೈ ಆಗಬೇಕು, ಬಟ್ ಡ್ರೈ ಇನ್ನೂ ಆಗಿಲ್ಲ. ಹಾಗಾಗಿ ನಿಮಗೆ ಇದ್ರ ಆವಾಜ್ ಕೇಳ್ತಿರ್ಬೋದು, ಅಷ್ಟೊಂದು ಕ್ರಿಸ್ಪಿ. ಡ್ರೈ ಆದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಇದು ನೀವು ಅನ್ನದಿಂದ ಮಾಡಿದ್ದು ಅಂತ ಯಾರಿಗೂ ಹೇಳೋ ಅವಶ್ಯಕತೆಯೇ ಇಲ್ಲ, ಅಷ್ಟೊಂದು ಟೇಸ್ಟಿಯಾಗಿದೆ. ಗೆಸ್ಟ್ ಬಂದವರಿಗೆ ಆಯ್ತು, ಮನೇಲಿ ಇರ್ತಕ್ಕಂಥ ಮಕ್ಕಳಿಗಾಯ್ತು, ಸಾಯಂಕಾಲ ಕರೆದು ಕೊಟ್ಟರೆ ತುಂಬ ಖುಷಿ ಪಟ್ಟು ತಿಂತಾರೆ. ಅನ್ನ ಊಟ ಮಾಡಿರಂಗಿಲ್ಲ ಭಾಳ ಜನ. ಈ ರೀತಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ಹೇಳೋಕೆ ಇಷ್ಟಪಡ್ತೇನೆ. ನೋಡ್ಬೋದು ನೀವು, ಇಷ್ಟೊಂದು ಆಗಿದ್ವಿ ಈಗ. ನಿಜವಾಗ್ಲೂ ತುಂಬ ಟೇಸ್ಟ್ ಆಗೈತಿ. Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ. ಓಕೆ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ಸ್ಪೆಷಲ್ ಡೇ ಅಂದರೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ನನ್ನ ಯೂಟ್ಯೂಬ್ ಚಾನಲ್ನ ಪ್ರೀತಿಯಿಂದ ನೋಡ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸ್ಗೂ ಕೂಡ ನನ್ನ ಕಡೆಯಿಂದ happy valentine's day. ಈ ವಿಷಯನ ನಾವು ನಮ್ಮ ಪ್ರೀತಿಸುವಂಥ ಮಕ್ಕಳಿಗೆ ಹೇಳ್ಬೋದು, ತಂದೆ ತಾಯಿಗೆ ಹೇಳ್ಬೋದು, ಬ್ರದರ್ಸಿಗೆ ಹೇಳ್ಬೋದು, ನಮ್ಮನ್ನು ಪ್ರೀತಿ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯನ ನಾವು ಎಲ್ಲರಿಗೂ ಮಾಡ್ಬೋದು. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಪ್ರೀತಿಯಿಂದ ನೋಡ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ಈ ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಹಾಗಿದ್ರೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ನಾನು ಯೂನಿಕ್ಕಾಗಿ ಏನಾದರೂ ಮಾಡೋಣ ಅಂತ ಒಂದು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾವ ಮಕ್ಕಳು ವೆಜಿಟೇಬಲ್ನ ಜಾಸ್ತಿ ತಿನ್ನದೆ ಕಿರಿಕಿರಿ ಮಾಡ್ತಾ ಇರ್ತಾರೋ ಈ ಥರ ಒಂದು ವೆಜಿಟೇಬಲ್ ಪಲಾವ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬ ಚೆನ್ನಾಗಿ ರುಚಿಯಾಗಿ ಇರುತ್ತೆ, ಸ್ಪೈಸಿಯಾಗಿ ಇರುತ್ತೆ. ಅಷ್ಟೊಂದು ಸ್ಪೈಸಿ ಇರಲ್ಲ, ಜಾಸ್ತಿ ವೆಜಿಟೇಬಲ್ ಇರೋದ್ರಿಂದ ಮಕ್ಕಳಿಗೆ ಕೂಡ ನಾವು ಒಳ್ಳೆಯ ಒಂದು ಫುಡ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದು, ಯಾವ್ಯಾವ ತರಕಾರಿ ಬೇಕಾಗುತ್ತೆ ಅಂತ ಸರಿ ಹಾಗಾದರೆ ನೋಡ್ಕೊಂಡು ಬರೋಣವಾ. ನೋಡಿ, ಮೊದಲನೇದಾಗಿ ನಾನೆಲ್ಲ ಸ್ಪೈಸಿ ಫುಡ್ಗಳನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ, ಮಸಾಲೆ ಎಲೆ, ಕಸಕಸಿ, ಅಲ್ಲ, ಮತ್ತು ಬೆಳ್ಳುಳ್ಳಿ, ಚಕ್ಕಿ ಮತ್ತು ಧನಿಯಾ, ಇದು ಚಕ್ಕರ ಮೊಗ್ಗು ಅಂತ ಹೇಳ್ತೀವಿ. ಹಾಗೆ ಇದು ದಾಲ್ಚಿನ್ನಿ, ಒಂದು 3ರಿಂದ 4 ಸಣ್ಣ ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆಗೆ ಬೇಕಾಗುತ್ತೆ. ಹಾಗೆ ವೆಜಿಟೇಬಲ್ ನನ್ನ ಮನೇಲಿರ್ತಕ್ಕಂಥ ಕೆಲವೊಂದಿಷ್ಟು ವೆಜಿಟೇಬಲ್ ಅಂದರೆ ಗಜ್ರಿ, ಸೌತೆಕಾಯಿ, ಬೀನ್ಸು, ಕ್ಯಾಪ್ಸಿಕಮ್ಮು, ಹಾಗೆ ಆಲೂಗಡ್ಡೆ, ಒಂದು ಲಿಂಬೆಹಣ್ಣು, 2 ಟೊಮಾಟೊ ಹಣ್ಣು. ಇಲ್ಲಿ ಶೇಂಗಾ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಾನು ರಾತ್ರಿ ಮುಂಚೆಗೆ ವಟಾಣಿ ಹಾಕಿ ನೆನೆ ಇಟ್ಟಿರಲಿಲ್ಲ. ಹಾಗೆ ಇವಾಗ ಹಸಿ ಬಟಾಣಿ ಸಿಕ್ಕರೂ ಹಾಕ್ಬೋದು ಅಥವಾ ಡ್ರೈ ಬಟಾಣಿ ಇದ್ದರೂ ಕೂಡ ಹಾಕ್ಬೋದು. ಅದು ಆಪ್ಷನಲ್ಲಿ ಇಲ್ಲ ಅಂದಾಗ ನಾನು ಶೇಂಗಾ ಕಾಳು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಎಲ್ಲ ಗಜ್ಜರಿ, ಸೌತೆಕಾಯಿ, ಬೀನ್ಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಉಳ್ಳಾಗಡ್ಡಿ ದೊಡ್ಡ ಸೈಜಾಗಿ 2 ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, 2 ಟೊಮಾಟೊ ಹಣ್ಣು, 1 ಲಿಂಬೆ ಹಣ್ಣು, ಹಾಗೆ ಒಂದು ಪ್ಲೇಟಷ್ಟು ಶೇಂಗಾ ಕಾಳು. ಇಷ್ಟಿದ್ದರೆ ಪಟ ಪಟ್ ಅಂತ ನಾವು ವೆಜಿಟೇಬಲ್ ಪಲಾವನ್ನ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಇದು ಎಲ್ಲ ಮಸಾಲೆ ಪದಾರ್ಥಗಳನ್ನು ನಾ ಇಲ್ಲಿ ಯಾವುದನ್ನು ಹುರಿತಾ ಇಲ್ಲ. ಹಾಗೆ ಹಸಿದಾಗೇ ಒಂದು ಮಿಕ್ಸರ್ಗೆ ತೊಗೊಂಡು, ಸಣ್ಣ ಮಿಕ್ಸರ್ ಜಾರನ್ನು ತೊಗೊಂಡು ಇಲ್ಲಿ ಒಂದು ಬಟ್ಲ ಕಸಕಸಿ ತೊಗೊಂಡಿದ್ದೆ ನಾನು. ಕಸಕಸಿ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಬೆಳ್ಳುಳ್ಳಿನ 2ರಿಂದ 3 ಗಡ್ಡೆ ತೊಗೊಂಡಿದ್ದೆ. ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲ ಪ್ರಮಾಣನೂ ಜಾಸ್ತಿನೇ ಹಾಕೋತಾ ಇದ್ದೀನಿ. ನೀವು ಎಷ್ಟು ಪ್ರಮಾಣದ ಮಾಡ್ತೀರಿ ಅಷ್ಟನ್ನು ನೋಡಿ ತೊಗೊಳ್ಳಿ. ಇಲ್ಲಿ ಸ್ವಲ್ಪ ನೀರು ಹಾಕಿ ಸಣ್ಣಗೆ ಹಾಕಿ ಚೆನ್ನಾಗಿ ಮಸಾಲೆನ ರುಬ್ಬಿದ್ದೀನಿ. ಹಾಗೆ ಒಂದು ಸೈಡು ನೋಡಿ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು 10 ನಿಮಿಷ ಕಾಲ ಹಾಗೆ ನೆನೆ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ನೆನೆಲಿ, ಅದು ನೆನೆದ್ರೊಳಗೆ ನಾವು ಒಂದು ಸೈಡು ಒಗ್ಗರಣೆ ಮಾಡ್ಕೊಂಬಿಡೋಣ. ಹಾಗೆ ಇಲ್ಲಿ ಕುಕ್ಕರಲ್ಲಿ ಎಣ್ಣೆನ ಬಿಸಿ ಆದ ತಕ್ಷಣ ಒಂದು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿತಿದ್ದಂಗೆ ಒಂದೊಂದೇ ಆಗಿ ನಾನು ಇಲ್ಲಿ ಕಡಲೆಬೇಳೆ ನಿಮಗೆ ತೋರಿಸಿದ್ದಿಲ್ಲ, ಬಟ್ ಸ್ವಲ್ಪ ಸ್ಮೆಲ್ಲಿಗೆ ತುಂಬ ಚೆನ್ನಾಗಿರುತ್ತೆ ಅದರದೊಂದು ಫ್ಲೇವರ್. ಹಾಗೆ ಸ್ವಲ್ಪ ಕಡಲೆಬೇಳೆ, ಶೇಂಗಾಕಾಳು ಹಾಕೋತಾ ಇದ್ದೀನಿ. ಶೇಂಗಾಕಾಳು ನೀವು ಬಟಾಣಿ ಹಾಕ್ಕೊಳ್ಳೋದಿದ್ದರೆ ಶೇಂಗಾಕಾಳನ್ನು ಸ್ಕಿಪ್ ಮಾಡಿಬಿಡಿ. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡೆ. ಅದು ಎಲ್ಲ ಸಿಡಿತಿದ್ದಂಗೆ ಪಲಾವ್ ಎಲೆ ಹಾಕೋತಾ ಇದ್ದೀನಿ.
ಸ್ವಲ್ಪ ಶೇಂಗಾ ಕಾಳು ಸ್ವಲ್ಪ ಕೆಂಪಾಗಬೇಕು, ಮತ್ತು ಹಾಗೆ ಕಡಲೆ ಬೀಜ ಕೂಡ ಕೆಂಪಾಗಬೇಕು. ತುಂಬ ಚೆನ್ನಾಗಿ ಬರುತ್ತೆ ಅವಾಗ ಫ್ಲೇವರು. ಹಾಗೆ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡೆ. ಹಾಗೆ ಒಂದು 3ರಿಂದ 4 ಏನು ಏಲಕ್ಕಿ ಇಟ್ಕೊಂಡಿದ್ನಲ್ಲೋ ಅದನ್ನು ಹಾಗೆ ಹಾಕೋತಾ ಇದ್ದೀನಿ. ಹೆಚ್ಚಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಅಂತ ಏನು ಹೇಳ್ತೀರಿ ಅದನ್ನೆಲ್ಲನೂ ನಾವು ಉದ್ದುದ್ದಾಗಿ ತೆಳ್ಳದಾಗಿ ಹೆಚ್ಕೊಂಡಿದ್ದೆ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ 1-2 ನಿಮಿಷ ಕಾಲ ಫ್ರೈ ಮಾಡಬೇಕಾಗತ್ತೆ. ಯಾಕಂದ್ರೆ ಅದು ಹಸಿ ಸ್ಮೆಲ್ ಹೋಗುವವರೆಗೆ. ನಿಮಗಿನ್ನೂ ಬೇಗ ಫಾಸ್ಟಾಗಿ ಹುರಿಬೇಕು, ಫ್ರೈ ಆಗಬೇಕು ಅಂದ್ರೆ ಸ್ವಲ್ಪ ಉಪ್ಪನ್ನು ನೀವು ಮೊದಲೇ ಹಾಕೋಬೋದು. ಹಾಗೆ ಇಲ್ಲಿ ಎಲ್ಲ ಫ್ರೈ ಆಗ್ತಿದ್ದಂಗೆ ಹೆಚ್ಚಿ ಏನು ಇಟ್ಕೊಂಡಿದ್ನಲ್ವ ಎಲ್ಲ ತರಕಾರಿಗಳನ್ನು ಒಂದರ ಮೇಲೆ ಒಂದೆಲ್ಲನೂ ಹಾಕೋತಾ ಇದ್ದೀನಿ. ಟೊಮಾಟೆ ಹಣ್ಣು ಮಾತ್ರ ಆಮೇಲೆ ಹಾಕೋತೀನಿ. ಇಲ್ಲಿ ಗಜ್ಜರಿ, ಬೀನ್ಸು, ಸೌತೆಕಾಯಿ ಹಾಗೂ ಆಲೂಗಡ್ಡೆನ ಹಾಕೋತಾ ಇದ್ದೀನಿ. ಜೊತೆಗೆ ಕ್ಯಾಪ್ಸಿಕಮ್, ಯಾಕಂದರೆ ಇದು ಕೂಡ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಥರದ್ದು ನಾವು ಮಕ್ಕಳಿಗೆ ಕಲರ್ ಕಲರ್ ಆಗಿರುವಂಥ ಎಲ್ಲ ತರಕಾರಿಗಳನ್ನು ಹಾಕಿಕೊಟ್ರೆ ನಾವು ಏನು ಮಕ್ಕಳಿಗೆ ನಾವು ಮನೆಯಲ್ಲಿ ಏನು ಒಂದು ರೂಢ ಅಂತ ಏನು ಹೇಳ್ತೀವಿ, ರೂಢಿ ಅಂತ ಏನು ಹೇಳ್ತೀವಿ ಮಾಡಿದರೆ ಆ ಮಕ್ಕಳದನ್ನ ಎಲ್ಲ ತರಕಾರಿಗಳನ್ನು ನಮ್ಮ ಜೊತೆಯೇ ಚೆನ್ನಾಗಿ ತಿಂತಾರೆ ಹಾಗೂ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ನೋಡಿ, ತರಕಾರಿ ಉಳ್ಳಾಗಡ್ಡಿಗೆ ಹಾಕಲಿಲ್ಲ ನಾನು, ಎಲ್ಲ ತರಕಾರಿ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕೋತಾ ಇದ್ದೀನಿ. ಯಾಕಂದರೆ ಜೊತೆಗೆ ತರಕಾರಿ ಕೂಡ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ ಅನ್ನೋ ಕಾರಣಕ್ಕೆ ಎಲ್ಲನೂ ಹಾಕಿದ ಮೇಲೆ ಉಪ್ಪನ್ನು ಹಾಕ್ಕೊಂಡು ಸರಿಯಾಗಿ ಇನ್ನೊಂದು 2 ನಿಮಿಷ ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ 1 ಕಪ್ ಅಕ್ಕಿಗೆ 2 ಕಪ್ಪನ್ನು ನೀರು ಹಾಕೋತಾ ಇದ್ದೀನಿ. ಯಾಕಂದರೆ 1 ಕಪ್ ಅಕ್ಕಿಗೆ 3 ಕಪ್ ಬಟ್ಲ ನಾವು ನೀರು ಹಾಕ್ಕೊಂಡ್ರೆ ಅದು ನಾರ್ಮಲ್ ಅನ್ನಕ್ಕೆ ಚೆನ್ನಾಗಿರುತ್ತೆ ಮೆತ್ತಗೆ. ಬಟ್ ಇಲ್ಲಿ ಸ್ವಲ್ಪ ಉದುರುದುರು ಆಗಬೇಕು ಅಂದರೆ 2 ಕಪ್ ಹಾಕೋಬೇಕು. ಹಾಗೆ ನಾನಿಲ್ಲಿ 1 ಸ್ಪೂನಷ್ಟು ಅರ್ಶಿಣ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೋಡಿ, ಸರಿಯಾಗಿ ಎಲ್ಲ ಫ್ರೈ ಆದಮೇಲೆ ಏನು ನಾವು ಮಿಕ್ಸರಿಗೆ ಮಸಾಲೆನೆಲ್ಲ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ವಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಬೇಕಾಗತ್ತೆ. ಯಾಕಂದರೆ ಚಕ್ಕಿ ಧನಿಯಾ ಎಲ್ಲ ಇರೋದರಿಂದ. ಹಾಗಾಗಿ ಅದನ್ನು ಕೂಡ ಎಣ್ಣೆಯಲ್ಲಿ ಭಾಳೊತ್ತು 1-2 ನಿಮಿಷ ಕಾಲ ಆದರೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅಂದರೆ ಅದರದ್ದೊಂದು ಸ್ಮೆಲ್ ಅಥವಾ ಒಂದು ಪರಿಮಳ ಅಂತ ಏನು ಹೇಳ್ತೀವಲ್ಲ, ಘಮ ಘಮ ಅಂತ ಬಾಜು ಮನೆ ಒಂದು ನಮ್ಮದೊಂದು ಏನೋ ಒಂದು ಏರಿಯಾ ಇರುತ್ತೆ ಅಲ್ಲಿವರೆಗೂ ಕೂಡ ಅದರದ್ದೊಂದು ಫ್ಲೇವರ್ ಸ್ಮೆಲ್ ಹರಡ್ತಾನೆ ಇರುತ್ತೆ. ಅಷ್ಟೊಂದು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಹಾಗಾಗಿ ಅದನ್ನು 1-2 ನಿಮಿಷ ಕಾಲ ಫ್ರೈ ಮಾಡಬೇಕು. ಫ್ರೈ ಬಂತು, ಅದು ಸ್ಮೆಲ್ ಬಂತು ಅಂದರೆ ಚೆನ್ನಾಗಿ ಇದು ಮಸಾಲೆ ಎಲ್ಲ ಫ್ರೈ ಆಗಿದೆ ಅಂತ ಅನ್ಕೋಬೇಕು. ಯಾಕಂದರೆ ಹಸಿ ಅಲ್ಲ, ಹಸಿ ಬೆಳ್ಳುಳ್ಳಿ ಹಾಕಿರ್ತೀವಿ, ಹಾಗಾಗಿ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಬಂತು.
ಕೊನೆಯದಾಗಿ ಟೊಮಾಟೆ ಹಣ್ಣನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದನ್ನು ಕೊನೆಯದಾಗಿ ಯಾಕೆ ಹಾಕಬೇಕು ಅಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಆದಷ್ಟು ಬೇಗ ಇದು ಸಾಫ್ಟಾಗಿ ಫ್ರೈ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಕೊನೆಯದಾಗಿ ಹಾಕೋದ್ರಿಂದ ಉಳಿದ ತರಕಾರಿಗಳಿಗೆ ಅದು ಒಂಥರ ನೀರಿನ ಸಪ್ಲೈ ಮಾಡ್ತಾರೆ, ಆ ರೀತಿ ಆಗುತ್ತೆ. ಹಾಗಾಗಿ ಇದನ್ನು ಕೊನೆಯದಾಗಿ ಹಾಕೋತಾ ಇದ್ದೀನಿ. ಅದೊಂದು ಒಂದು ನಿಮಿಷ ಸಾಕು ಫ್ರೈ ಆಗಿಬಿಟ್ರೆ ಟೊಮಾಟೆ ಹಣ್ಣು ಈಸಿಯಾಗಿ ಫ್ರೈ ಆಗಿಬಿಡುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೋಟೆಲಲ್ಲಿ ಸಿಗುತ್ತಲ್ವ ಅದೇ ಥರದ್ದು ಫ್ಲೇವರ್ ಸಿಗುತ್ತೆ ನಿಮಗೆ. ಅದೇ ನೋಡೋದಕ್ಕೆ ಕೂಡ ಹಾಗೆ ಗ್ರೀನ್ ಕಲರಾಗಿ ಬರುತ್ತೆ. ಒಂದು 10 ನಿಮಿಷ ಕಾಲ ನಾವು ಅಕ್ಕಿನ ಏನು ಚೆನ್ನಾಗಿ ತೊಳೆದು ನೆನೆ ಇಟ್ಕೊಂಡಿದ್ವಿ, ಆ ಅಕ್ಕಿನೆಲ್ಲ ಹಾಕ್ಕೊಂಡು ಒಂದು ಸಲ ಎಲ್ಲ ವೆಜಿಟೇಬಲ್ ಜೊತೆಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಒಂದು 2 ನಿಮಿಷಗಳ ಕಾಲ ಆದ್ರೂ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕಂದರೆ ಸ್ವಲ್ಪ ಚೆನ್ನಾಗಿ ಅದು ಡ್ರೈ ಆಗಿ ಹಾಗೆ ಬೇಯ್ದರೂ ಕೂಡ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇಲ್ಲಿ ನೀರನ್ನು ಜಾಸ್ತಿ ಹಾಕ್ಕೋತಾ ಇಲ್ಲ. ಒಂದು ಕಪ್ಪಿಗೆ ನಾನು ಒಂದು ಬಟ್ಲ ನಾವು ಅಕ್ಕಿ ತೊಗೊಂಡ್ರೆ ಅದೇ ಪ್ರಮಾಣದ ಒಂದು ಬಟ್ಲಕ್ಕೆ ನಾನು 2 ಬಟ್ಲ ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಯಾಕಂದರೆ ನಾರ್ಮಲ್ ಅನ್ನ ಮಾಡೋದಿದ್ದರೆ 3 ಬಟ್ಲ ಹಾಕ್ಕೋಬೇಕು. ಬಟ್ ಈ ಅನ್ನ ಮಾಡಬೇಕಾದ್ರೆ ಸ್ವಲ್ಪ ಉದುರು ಉದುರು ಬೇಕಾಗುತ್ತೆ. ಹಾಗಾಗಿ 2 ಬಟ್ಲ ಹಾಕಿದರೆ ಸಾಕು. ತರಕಾರಿ ಬೇಯೋದಕ್ಕೂ ಕೂಡ ಸಾಕಾಗುತ್ತೆ, ಯಾಕಂದರೆ ಅದು ಚೆನ್ನಾಗಿ ಮೊದಲೇ ನಾವು ಫ್ರೈ ಮಾಡಿರೋದ್ರಿಂದ ಸಾಕಾಗುತ್ತೆ. ಹಾಗೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕೊತ್ತಂಬರಿ ಏನು ಹೆಚ್ಚಿಟ್ಕೊಂಡಿರ್ತೀವಲ್ವ ಅದನ್ನು ಕೂಡ ಒಮ್ಮೆಲೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಪಲಾವ್ ಮಾಡಿದ ಮೇಲೆ ಕೊನೆಯದಾದರೂ ಹಾಕ್ಬೋದು, ಬಟ್ ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ಒಂದೇ ಕಡೆ ಮಿಕ್ಸ್ ಆಗಿ ಬರುತ್ತೆ. ಹಾಗೆ ಇದ್ರ ಮೇಲೆ ತುಪ್ಪ ಹಾಕೋರಿದ್ದರೂ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ತುಪ್ಪ ಹಾಕೋತಾ ಇಲ್ಲ. ಅದರ ಬದಲಿಗೆ ಇಲ್ಲಿ ನಾನು ಒಂದು ಲಿಂಬೆಹಣ್ಣು ಇಟ್ಕೊಂಡಿದ್ನಲ್ವ, ನೋಡಿಕೊಂಡು ಅರ್ಧ ರಸ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಅರ್ಧ ಲಿಂಬೆಹಣ್ಣನ್ನು ಮಾತ್ರ ಹಾಕೋತಾ ಇದ್ದೀನಿ, ಯಾಕಂದರೆ ರಸ ಜಾಸ್ತಿ ಇತ್ತು. ಸಿಂಪಲ್ಲಾಗಿ ರೆಡಿಯಾಗಿ ಹೋಯಿತು ಅನ್ನ. ಇಷ್ಟಾಕಿ ಇದನ್ನೊಂದು 3 ವಿಸಿಲ್ ಕೂಗಿಸಿದರೆ ಆಯಿತು, ಸೀಟಿ ಹೊಡೆದ್ರೆ ಆಯಿತು, ನಿಮಗೆ ವೆಜಿಟೇಬಲ್ ಪಲಾವ್ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಮನೆ ಮಂದಿ ಎಲ್ಲ ಇಷ್ಟಪಟ್ಟು ಊಟ ಮಾಡ್ತಾರೆ ಸ್ನೇಹಿತರೆ. ಖಂಡಿತವಾಗಿ ನೀವು ಒಮ್ಮೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಮಾಡಿದ ಮೇಲೆ ತಿಂದಾದ ಮೇಲೆ ಕಮೆಂಟ್ಸನ್ನು ಬರೀರಿ ಅಂತ ಹೇಳ್ತೀನಿ. ನೋಡಿ, ಕೊನೆಯದಾಗಿ ರೆಡಿಯಾಗಿದೆ ಸೂಪರಾಗಿ.
ಇದು ರಾಯ್ತಾ ಮಾಡಿದ್ದೀನಿ, ಅದೇ ರೀತಿ ಮೊಸರು ಹಾಕಿ ಎಲ್ಲ.
ಎಷ್ಟು?
ಓಕೆ ಸ್ನೇಹಿತರೆ, ನೋಡ್ಕೊಂಡು ಬಂದಿರಲ್ಲ, ಬೇಕಾಗಿರೋ ಸಿಂಪಲ್ ಮನೆಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ತರಕಾರಿಗಳನ್ನು ಬಳಸಿ ನಾವು ಈ ರೀತಿಯಾಗಿ ಸಿಂಪಲ್ಲಾಗಿ ಒಂದು ಮೊಸರಿನ ಬಜ್ಜಿ ಮಾಡಿ, ಅಥವಾ ನೀವೇನು ಹೇಳ್ತೀರಿ ಮೊಸರಿನ ಗೊಜ್ಜು ಅಂತ ಹೇಳ್ಬೋದು, ಮೊಸರಿಂದ ಪಚಡಿ ಅಂತ ಹೇಳ್ಬೋದು, ಅದನ್ನು ರಾಯ್ತಾ ಅಂತನೂ ಆದರೂ ಹೇಳ್ಬೋದು.
ಓಕೆ ಸ್ನೇಹಿತರೆ.
ಈ ಥರ ಮಾಡಿಕೊಂಡು ಒಂದು ಪಲಾವ್ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹೊಟ್ಟೆ ಕೂಡ ಫುಲ್ ಆಗ ಮಕ್ಕಳಿಗೆ ಒಂದು ಒಳ್ಳೆಯ ಫುಡ್, ನಾವೊಂದು ಸಾಲಿಡ್ ಫುಲ್ ಫುಡ್ ಕೊಟ್ಟಿದ್ದೀವಿ, ಒಂದು ಒಳ್ಳೆಯ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ನಾವು ತರಕಾರಿಗಳನ್ನ ಕೊಟ್ಟಿದ್ದೀವಿ ಅಂತ ಖುಷಿಯಾಗಿರುತ್ತೆ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಒಂದು ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸರಿ ಸ್ನೇಹಿತರೆ, ಹಾಗಿದ್ರೆ ಹೋಗಿ ಬರೋದಾ? ನೀವು ಯಾವ ರೀತಿ ವ್ಯಾಲೆಂಟೈನ್ಸ್ ಡೇನ ಆಚರಿಸಿದ್ರಿ ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಕಮೆಂಟ್ಸನ್ನು ಬರೀರಿ. ನಾವು ಸಿಂಪಲ್ಲಾಗಿ ಮಕ್ಕಳ ಜೊತೆ ಈ ಒಂದು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇನ ಈ ರೀತಿ ಪಲಾವ್ ಮುಖಾಂತರ ಸಿಂಪಲ್ಲಾಗಿ ಆಚರಿಸ್ತಾ ಇದ್ದೀವಿ. ಸರಿ, ಹೋಗಿ ಬರೋದಾ? ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.